ಒಲವಾ ಮಧುರ ಸಾಕ್ಷಾತ್ಕಾರ ಭಾಗ ಮೂರು. ಅರುಣ. ಅವನಿಗೆ ಯಾಕೋ ಒಂದು ರೀತಿಯ ಅಪರಾಧಿ ಭಾವ ತುಂಬಾನೇ ಬಾಧಿಸಲು ಶುರು ಮಾಡಿತು. ಒಲ್ಲದ ಮನಸ್ಸಿನಿಂದಲೇ ಕಾಲ್ ಪಿಕ್ ಮಾಡಿದನು. Hi Jayanth, good evening. ಕೋಗಿಲೆಯಂಥ ಇಂಪಾದ ದನಿ ಅವಳದು. ಹಾಯ್ ಅರುಣ, ಮಾತು ಬರದೆ ತಡವರಿಸಿದನು. ಎಲ್ಲಿದ್ದೀರಿ? ಮನೆಗೆ ರೀಚ್ ಆದ್ರಾ? ಆತ್ಮೀಯತೆಯಿಂದ ಕೇಳಿದಳು. ಇನ್ನೂ ಹೋಗಿಲ್ಲ, ಅದೇ ದಾರಿಯಲ್ಲಿದ್ದೀನಿ, ಮೆಲುವಾಗಿ ಹೇಳಿದ. ಟೈಮ್ ಆಯ್ತಲ್ಲ, ಏನಾದರೂ ಪ್ರಾಬ್ಲಮ್ ಆಯಿತಾ? ಕಕ್ಕುಲತೆಯಿಂದ ಕೇಳಿದಳು. ಪ್ರಾಬ್ಲಮ್ ಏನಿಲ್ಲ, ನಾಳೆ ಒಂದು ಪ್ರಾಜೆಕ್ಟ್ ಸಬ್ಮಿಟ್ ಮಾಡಬೇಕಿತ್ತು, ಸ್ವಲ್ಪ ಜಾಸ್ತಿ ಕೆಲಸ ಇತ್ತು. ಅದೇ ಮೆಲುದನಿ ಅವನದು. ನೀವು ಬೈಕ್ ಓಡಿಸ್ತಾ ಇದ್ದೀರಾ? ಹೆಲ್ಮೆಟ್ ಹಾಕ್ಕೊಂಡಿದ್ದೀರಾ ಅಲ್ವಾ? ಮನೆ ಹೇಳುವ ಮುನ್ನ ತಡೆದನು. ಇಲ್ಲ, ನಾನು ನನ್ನ ಬೈಕಲ್ಲಿ ಹೋಗ್ತಾ ಇಲ್ಲ ಎಂದನು. ಕ್ಯಾಬಲ್ಲಿ ಹೋಗ್ತಿದ್ದೀರಾ? ಮೆಲುವಾಗಿ ಕೇಳಿದಳು. ಹಾಂ, ಹೌದು, ಮೊಬೈಲ್ ಚಾರ್ಜ್ ಖಾಲಿಯಾಗಿದೆ, ನಾನು ಮನೆಗೆ ಹೋಗಿ ಕಾಲ್ ಮಾಡ್ತೀನಿ. ಮಾತನಾಡಲಾಗದೆ ಫೋನಿಟ್ಟು ಬಿಟ್ಟನು. ಚಂದನಾಗೆ ಅವನ ಮಾತುಗಳೆಲ್ಲ ಕೇಳಿಸುತ್ತಿದ್ದವು. ಅವನ ನಡುಗುವ ಧ್ವನಿಯನ್ನು ಗಮನಿಸಿದ್ದವಳು, ಸೀನಿಯರ್, ಏನಾದರೂ ಪ್ರಾಬ್ಲಮ್ ಆಯಿತಾ? ಹಿಂದಕ್ಕೆ ತಿರುಗದೆ ಹಾಗೆಯೇ ಕೇಳಿದಳು. ಪ್ರಾಬ್ಲಮ್ ಏನಿಲ್ಲ, ಜಾರಿಕೆಯ ಧ್ವನಿಯಲ್ಲಿ ಹೇಳಿದನು. ಹೌದಾ, ಹಾಗಿದ್ರೆ ಓಕೆ. ಗಾಡಿ ಓಡಿಸುವುದರಲ್ಲಿ ನಿರತಳಾದಳು. ಸೀನಿಯರ್, ಒಂದು ಮಾತು ಕೇಳಲಾ? ವಿಷಯಕ್ಕೆ ಪೀಠಿಕೆ ಇಟ್ಟಳು. ಕೇಳಿ, ಚುಟುಕಾಗಿ ಹೇಳಿದನು. ನೀವು ನಿಮ್ಮ ಮಿಸ್ಸಸ್ ಅವ್ರನ್ನ ನನಗೆ ಪರಿಚಯ ಮಾಡಿಸ್ತೀರಾ? ನಾನು ಇಲ್ಲಿಗೆ ಹೊಸಬ್ಳು, ಅಷ್ಟಾಗಿ ಇಲ್ಲಿನ ಬಗ್ಗೆ ಏನೂ ತಿಳಿದಿಲ್ಲ. ಜೊತೆಗೆ ಸ್ನೇಹಿತರು ಅಂತ ಕೂಡ ಯಾರೂ ಇಲ್ಲ. ನಿಮ್ಮ ವೈಫ್ ನನ್ನ ಬೆಸ್ಟ್ ಫ್ರೆಂಡ್ ಆದರೆ ನನಗೆ ಮಾತಾಡೋಕ್ಕೆ, ಹರಟೆ ಹೊಡೆಯೋಕೆ ಕಂಪ್ನಿ ಆಗ್ತಾರೆ. ಉತ್ಸುಕಳಾಗಿ ಹೇಳಿದವಳ ಧಾಟಿಗೆ ನಕ್ಕ ಜಯಂತ್. ಆದರೆ ನನಗಿನ್ನೂ ಮದುವೆ ಆಗಿಲ್ವೇ? ನಗುತ್ತಾ ಹೇಳಿದವನತ್ತ ಅಚ್ಚರಿಯಿಂದ ತಿರುಗಿದಳು. ರೀ, ಮುಂದೆ ನೋಡ್ಕೊಂಡು ಗಾಡಿ ಓಡಿಸ್ರಿ, ಗಾಬರಿಯಿಂದ ಹೇಳಿದನು. ನೀವೇನು ಸೀನಿಯರ್ ಹೀಗೆ ಶಾಕ್ ಕೊಡ್ತೀರಾ? ಏನಕ್ಕೆ ಸುಳ್ಳು ಹೇಳೋದು? ನೀವು ಇಷ್ಟೊತ್ತು ಮಾತಾಡ್ತಾ ಇದ್ದಿದ್ದು ನಿಮ್ಮ ವೈಫ್ ಅವ್ರ ಜೊತೆ ತಾನೇ? ಅವಳ ಊದಿದ ಮುಖ ಮಿರರಲ್ಲಿ ಅವನಿಗೆ ಕಾಣಿಸಿ ಕ್ಷಣ ಹೃದಯ ಬಡಿತ ಜೋರಾದ ಅನುಭವ ಅವನಿಗೆ. ನಕ್ಕಾಗ ಗುಳಿ ತೋರುವ ಕೆನ್ನೆ ಊದಿದಾಗ ಟೊಮೊಟೊವನ್ನು ನಾಚಿಸುವಷ್ಟು ನಾಜೂಕಾಗಿ ಕಾಣುತ್ತಿತ್ತು. ನಾನೇನಕ್ಕೆ ಸುಳ್ಳು ಹೇಳಲಿ ಮೇಡಮ್, ಮಾತಾಡ್ತಾ ಇದ್ದಿದ್ದು ಹುಡುಗಿ ಜೊತೆಯಲ್ಲೇ, ಆದರೆ ಅವರಿನ್ನೂ ನನ್ನ ಸಹಧರ್ಮಿಣಿ ಆಗಿಲ್ಲ. ಅವಳ ಬಳಿ ಮುಚ್ಚಿಡಬೇಕು ಎನಿಸಲಿಲ್ಲ ಅವನಿಗೆ. ಓ ಹೌದಾ, ಸಾರಿ ಸೀನಿಯರ್, ಆಲ್ಮೋಸ್ಟ್ ಈ ಏಜಲ್ಲಿ ಎಲ್ರದ್ದು ಮದುವೆ ಆಗಿರುತ್ತೆ ಅಲ್ವಾ, ಹಾಗಾಗಿ ಕೇಳಿದೆ ಅಷ್ಟೆ. ಮದುವೆ ಯಾವಾಗ? ಅವರನ್ನೇ ಪರಿಚಯಿಸಿ, ನಗುತ್ತಾ ಹೇಳಿದಳು.
ನಮ್ಮದು ಅರೇಂಜ್ ಮ್ಯಾರೇಜ್. ನನಗೆ ಇನ್ನೂ ಅವ್ರ ಪರಿಚಯ ಅಷ್ಟಿಲ್ಲ. ಅವ್ರ ನೇಚರ್ ಹೇಗೆ ಅನ್ನೋದು ಕೂಡ ಗೊತ್ತಿಲ್ಲ. ನಾನೇ ಈಗೀಗ ಮಾತನಾಡೋಕ್ಕೆ ಶುರು ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ಖಂಡಿತ ಪರಿಚಯ ಮಾಡಿಸ್ತೀನಿ, ಭರವಸೆ ನೀಡಿದನು. ಓಕೆ, ಕಂಗ್ರಾಟ್ಸ್ ಸೀನಿಯರ್, ಮುದ್ದಾಗಿ ನಕ್ಕಳು. Thank you, ಮುಗುಳು ನಕ್ಕನು. ನನಗೆ ಒಬ್ಬಂಟಿ ಆಗಿರೋದು ತುಂಬಾ ಬೋರು. ಯಾರೊಟ್ಟಿಗಾದರೂ ಮಾತಾಡ್ತಾನೇ ಇರಬೇಕು. ಮೇ ಬಿ ಇದೊಂಥರ ಫೋಬಿಯಾ ಏನೋ, ಚಿಕ್ಕಂದಿನಿಂದ ಬಂದ ಅಭ್ಯಾಸ. ನಿಮ್ಮ ಭಾವಿ ಪತ್ನಿಯವರು ನನಗೆ ಗುಡ್ ಫ್ರೆಂಡ್. ಅವ್ರು ಕಾಲ್ ಮಾಡಿದಾಗ ಹೇಳಿಬಿಡಿ. ಚಂದನ ಮಾತನಾಡುತ್ತಿದ್ದುದನ್ನು ಕೇಳಿಸಿಕೊಳ್ಳುತ್ತಾ ಮಿರರಲ್ಲಿ ಅವಳನ್ನೇ ನೋಡುತ್ತಿದ್ದನು. ಯಾವುದೇ ಲೋಪವಿಲ್ಲದ ನಿಷ್ಕಲ್ಮಶ ಮನಸ್ಸಿನ ಮುಗ್ಧ ಹುಡುಗಿ. ಇಷ್ಟು ಒಳ್ಳೆ ಹುಡುಗಿಗೆ ಡಿವೋರ್ಸ್ ಅಂದರೆ? ಜಯಂತ್ ವ್ಯಥೆಪಟ್ಟ. ಹ್ಞೂ ಚಂದನ, ನಿಮಗೆ ಹರ್ಟ್ ಆಗಲ್ಲ ಅಂದರೆ ಒಂದು ಮಾತು ಕೇಳಬಹುದಾ? ಹಳುಕುತ್ತಾ ಹೇಳಿದವನ ಕಂಡು, ಏನು ಡಿವೋರ್ಸ್ ಬಗ್ಗೆನಾ? ನಕ್ಕಳು. ಅಚ್ಚರಿಯಿಂದ ಅವಳೆಡೆಗೆ ನೋಡಲು ಗುಳಿಕೆನ್ನೆ ಆಳವಾಗಿ ಆಕರ್ಷಿಸುತ್ತಿದ್ದವು. ನೀವು ತುಂಬ ಒಳ್ಳೆಯವರು ಸೀನಿಯರ್, ಸಹಜ ಕುತೂಹಲ ಇದ್ದೇ ಇರುತ್ತೆ. ಆದರೆ ನಿಮಗೆ ಬೇಜಾರಾಗಬಾರ್ದು ಅಷ್ಟೆ, ನಕ್ಕಳು. ಬೇಜಾರ ನನಗೇನಕ್ಕೆ? ಗೊಂದಲದಲ್ಲಿ ಕೇಳಿದನು. ನನ್ನ ಕತೆ ಆಗಿದೆ, ಕೇಳಿ ತಲೆ ತಿಂತಾ ಇದ್ದಾಳೆ ಅನ್ಕೋಬಾರ್ದು ಅಲ್ವಾ? ಅದೇ ತಿಳಿ ಮುಗುಳು ನಗು. ಹಾಗೇನಿಲ್ಲ, ಮೆಲುವಾಗಿ ಹೇಳಿದನು. ನನಗೆ ಇದ್ರ ಬಗ್ಗೆ ಹೇಳಿ ಹೇಳಿ ಅದು ಅಭ್ಯಾಸ ಆಗೋಗಿದೆ ಸೀನಿಯರ್. ಇದರಲ್ಲಿ ನಾನು ಹರ್ಟ್ ಆಗುವಂಥದ್ದು ಏನೂ ಇಲ್ಲ. ಈಗ ನಾನು ಹೇಳದೇ ಇದ್ದರೂ ಇಂದಲ್ಲ ನಾಳೆ ನಿಮಗೆ ತಿಳಿದೇ ತಿಳಿಯುತ್ತೆ. ನನಗೆ ಮಕ್ಕಳಾಗೋ ಅವಕಾಶ ಇಲ್ಲ. ನನ್ನ ಗರ್ಭಕೋಶದಲ್ಲಿ ಅದೇನೋ ಸಮಸ್ಯೆ ಇದೆ ಅಂತ, ಅದರಿಂದ ಮಕ್ಕಳಾಗೋದು ಸಾಧ್ಯ ಇಲ್ಲ ಅಂತ ಡಾಕ್ಟ್ರು ರಿಪೋರ್ಟ್ ಕೊಟ್ಟರು. ಮನೆಗೆ ಆರತಿ ಬೆಳಗೋಕೆ, ಕೀರ್ತಿ ವೃದ್ಧಿಸೋಕೆ ಮಕ್ಕಳು ಬೇಕೇ ಬೇಕೆಂದು ಮನೆಯವರ ವಾದ ಆಯಿತು. ಕೊನೆಗೆ ಅವರು ಇನ್ನೊಂದು ಮದುವೆಯಾಗೋ ತೀರ್ಮಾನಕ್ಕೆ ಬಂದರು. ಇನ್ನು ನನಗಲ್ಲಿ ಮಾಡೋಕ್ಕೆ ಬೇರೆ ಏನೂ ಕೆಲಸ ಇಲ್ಲ ಅಂತ ಅಂದ್ಕೊಂಡು ಅಲ್ಲಿಂದ ಹೊರ ಬಂದುಬಿಟ್ಟೆ. ನನ್ನ ಅತ್ತೆ ಮಾವ ಕೂಡ ಮಗನ ಪರ ನಿಂತರು. ನಾನು ಇನ್ನೇನು ಮಾಡಬಹುದು ಹೇಳಿ? ಇಲ್ಲಿ ದುರಾದೃಷ್ಟ ಏನು ಗೊತ್ತಾ? ನನ್ನ ಹೆತ್ತವ್ರು ಕೂಡ ಅದೇ ಮನುಷ್ಯನ ಮಾತಿಗೆ ಬೆಂಬಲ ಕೊಟ್ಟಿದ್ದು. ಎರಡನೇ ಮದುವೆ ಆದರೆ ಏನು, ಪ್ರಪಂಚದಲ್ಲಿ ಅದೆಷ್ಟು ಮದುವೆಗಳಾಗಿಲ್ಲ ಹೀಗೆ, ಅವರೆಲ್ಲ ಖುಷಿಯಾಗಿಲ್ವಾ? ಇದು ಸ್ವಂತ ನನ್ನ ತಂದೆ ಹೇಳಿದ ಮಾತು. ಜಾರಲು ಅಣಿಯಾದ ಕಂಬನಿಯನ್ನು ತಡೆಯುವ ಪ್ರಯತ್ನದಲ್ಲಿ ಸೋತಳು.
I am sorry, ಬೇಜಾರು ಮಾಡ್ಕೊಳ್ಬೇಡಿ. ಆದರೆ ಇದೇನು ಅಷ್ಟು ದೊಡ್ಡ ಪ್ರಾಬ್ಲಮ್ ಅಲ್ಲ ಅಲ್ವಾ? ಈಗೇನು ಸೈನ್ಸ್ ಎಷ್ಟು ಇಂಪ್ರೂವ್ ಆಗಿದೆ, ಏನಾದರೂ ಸೈಂಟಿಫಿಕ್ ಮಾರ್ಗ ಇದ್ದೇ ಇರ್ತಾ ಇತ್ತು. ಅವಳ ಅಳು ನೋಡಲಾಗದೆ ಒಳಗೊಳಗೆ ಮರುಗಿದನು. ಸೈನ್ಸ್ ಇಂಪ್ರೂವ್ ಆಗಿದೆ ಸೀನಿಯರ್, ಆದರೆ ಜನ ಕೂಡ ಆಗಬೇಕಲ್ವಾ? ಅದೇ ಹಳೆಯ ಅಪ್ಪ ಹಾಕಿದ ಆಲದ ಮರ. ಏನೇನೋ ಸಿಲ್ಲಿ ಸಿಲ್ಲಿ ರೀಸನ್ಗೋಸ್ಕರ ಡಿವೋರ್ಸ್ ತಗೊಳ್ಳೋರ ಮಧ್ಯ ಹೇಳಬೇಕಂದ್ರೆ ನನ್ನ ವಿಷಯ ಸ್ವಲ್ಪ ಕಾಂಪ್ಲಿಕೇಟೆಡೇ ಅಂದ್ಕೊಳ್ಳಿ. ಒಂದು ಸಂಬಂಧದಲ್ಲಿ ಹೊಂದಾಣಿಕೆ ತುಂಬ ಮುಖ್ಯ. ಬಿರುಕು ಮುಚ್ಚೋಕೆ ನಾವೆಷ್ಟೇ ತ್ಯಾಪೆ ಹಾಕಿದ್ರೂ ಅದು ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ, ದೀರ್ಘವಾಗಿ ಹೇಳಿದಳು. ಒಂದು ದಾಂಪತ್ಯ ಜೀವನಕ್ಕೆ ಬಹುಮುಖ್ಯವಾಗಿ ಹೊಂದಾಣಿಕೆಯ ಜೊತೆಗೆ ಪ್ರೀತಿ ಇರಬೇಕು. ಮನೆಗೆ ಕೊಂಡ್ಕೊಂಡು ಹೋದ ವಸ್ತುಗಳ ಮೇಲೆ ಅಷ್ಟು ಪ್ರೀತಿ ತೋರಿಸಿ ಕಾಳಜಿ ಮಾಡೋರ ಮಧ್ಯೆ ಶೋಕೇಸಲ್ಲಿ ಇರಿಸಿ ಬಂದವರಿಗಷ್ಟೇ ಆಕರ್ಷಣೆಯಾಗಿ ಕಾಣುವಂತೆ ಮಾಡೋದು ನಮ್ಮ ಕೆಟ್ಟ ಮನಸ್ಥಿತಿಯನ್ನು ತೋರಿಸುತ್ತೆ. ಆ ತರಹದ ಜೀವನ ನನಗಿಷ್ಟ ಇಲ್ಲ. ಪ್ರತಿ ಕ್ಷಣವನ್ನು ಪ್ರೀತಿಯಿಂದ ಜೀವಿಸುವವಳು ನಾನು, ಬದುಕುವವಳು ನಾನು. ಯಾರ್ದೋ ಕೈ ಕೆಳಗೆ ಅವ್ರ ತಾಳಕ್ಕೆ ಕುಣಿಯುತ್ತಾ ಕೂರೋದು ಕಷ್ಟ ಆಗುತ್ತೆ. ದೀರ್ಘವಾಗಿ ಹೇಳಿದಾಗ ಜಯಂತ್ ಮೌನವಾದನು. ವಜ್ರ ಎಲ್ರಿಗೂ ಸಿಗೋದಿಲ್ಲ. ಕಾಲೇಜು ಸಮಯದಲ್ಲಿ ಅವಳನ್ನು ಮೆಚ್ಚದ ಹುಡುಗರೇ ಇಲ್ಲ. ಅಂತಹ ಹುಡುಗಿಗೆ ಇಂತಹ ಜೀವನ. ಜನ ತಮ್ಮ ಕನಸಲ್ಲಿ ರಾಣಿಯರನ್ನ ಕಂಡು ಕೈಗೆ ಸಿಕ್ಕ ಹುಡುಗಿನ ವಸ್ತುವಾಗಿ ನೋಡ್ಬಿಡ್ತಾರೆ. ಇದು ವಿಪರ್ಯಾಸನೇ ಸರಿ ಎಂದುಕೊಂಡ. ಅಷ್ಟರಲ್ಲಿ ಜಯಂತ್ ಮನೆ ಬಂದಿತ್ತು. ಎಲ್ಲೋ ಕಳೆದು ಹೋಗಿದ್ದವನನ್ನು ಚಂದನಾಳೆ ಎಚ್ಚರಿಸಿದಳು. ಸೀನಿಯರ್, ನಿಮ್ಮ ಮನೆ ಬಂತು. ನಿಮಗೆ ಮನೆಗೆ ಹೋಗೋಕ್ಕೆ ಮನಸ್ಸಾಗದಿದ್ರೆ ನಮ್ಮ ಮನೆಗೆ ಹೋಗೋಣವಾ? ಕೂದಲನ್ನು ಹಿಂದಕ್ಕೆ ತಳ್ಳಿ ಕೇಳಿದಾಗ ಅವನು ವಾಸ್ತವಕ್ಕೆ ಬಂದನು. ಹೋ, ಮನೆ ಬಂತಾ? ನನಗೆ ಗೊತ್ತೇ ಆಗಲಿಲ್ಲ, ಸಾರಿ, thanks. ಅಯೋಮಯವಾಗಿ ಹೇಳಿದವನ ಮಾತಿಗೆ ನಕ್ಕು, ಸಾರಿ ಸೀನಿಯರ್, ನನ್ನ ಗೋಳ್ಕತೆ ಹೇಳಿ ನಿಮಗೆ ಬೋರ್ ಹೊಡಿಸಿದ್ನೇನೋ. ತಲೆಬಾಗಿ ಮುಖ ಸಪ್ಪಗೆ ಮಾಡಿ ಹೇಳಿದವಳ ನೋಡಿ ಅವನಿಗೂ ಬೇಜಾರಾಯಿತು. ಹಾಗೆಲ್ಲ ಏನೂ ಇಲ್ಲ, ನೀವು ಹೀಗೆಲ್ಲ ಅಂದ್ಕೊಳ್ಬೇಡಿ. ಸೊಂಪಾಗಿ ಹಾರುತ್ತಿದ್ದ ಅವಳ ಕೂದಲನ್ನು ತದೇಕವಾಗಿ ನೋಡುತ್ತಾ ಹೇಳಿದನು. ಸಂಜೆಯಾಗಿದ್ದ ಕಾರಣ ಬೀದಿ ದೀಪಗಳು ಆಗಲೇ ಉರಿಯುತ್ತಿದ್ದವು. ಆ ಬೆಳಕಲ್ಲಿ ಬಳಲಿದ್ದ ಅವಳ ಮುಖ ಬಹಳ ಮುದ್ದಾಗಿ ಕಂಡಿತ್ತು ಅವನಿಗೆ. ಓಕೆ ಸೀನಿಯರ್, ನಾನು ಹೊರಡ್ತೀನಿ, ವಿದಾಯ ಹೇಳಿ ಬೈಕ್ ರಿವರ್ಸ್ ಮಾಡಿದಳು. ಓಕೆ ಬಾಯ್ ಎಂದು ನಕ್ಕವನು ಅವಳು ಹೋಗುವುದನ್ನೇ ನೋಡುತ್ತಾ ನಿಂತುಬಿಟ್ಟನು.
ಮನೆಗೆ ಬಂದ ಜಯಂತ್ಗೆ ಯಾವುದರಲ್ಲೂ ಆಸಕ್ತಿ ಇರಲಿಲ್ಲ. ಊಟ ಮಾಡಲು ಕೂಡ ಮನಸ್ಸಾಗದೆ, ಅಡುಗೆ ಮಾಡುವ ಗೋಜಿಗೆ ಹೋಗದೆ ಹಾಗೆಯೇ ಹಾಸಿಗೆಯ ಮೇಲೆ ಉರುಳಿಬಿಟ್ಟನು. ಅಷ್ಟರಲ್ಲಿ ಅರುಣಾಳಿಂದ ಕರೆ ಬಂದಿತ್ತು. ಅವನಿಗೆ ಸದ್ಯಕ್ಕೆ ಯಾರೊಟ್ಟಿಗೂ ಮಾತನಾಡಲು ಇಷ್ಟವಿರಲಿಲ್ಲ. ಏಕಾಂತವಾಗಿ ಇರಲು ಬಯಸಿತ್ತು ಅವನ ಮನ. ಇಡೀ ರಾತ್ರಿ ಜಯಂತ್ಗೆ ನಿದ್ರೆ ಹತ್ತಿರ ಸುಳಿಯಲಿಲ್ಲ. ಪಾಪ ಚಂದನ, ಅವಳು ಅದೆಷ್ಟು ನೋವನ್ನು ತನ್ನ ಮನದಲ್ಲಿ ಇಟ್ಟುಕೊಂಡು ಅಷ್ಟು ಖುಷಿ ಖುಷಿಯಾಗಿ ಕಾಣಿಸ್ಕೊಳ್ತಾಳೆ. ಅವಳ ಗಂಡ, ಛೀ, ಅವನೊಬ್ಬ ಮನುಷ್ಯನ, ಇದೇ ಲೋಪ ಅವನಿಗೆ ಬಂದಿದ್ರೆ ಚಂದನ ಅವನನ್ನು ಬಿಟ್ಬಿಡ್ತಿದ್ಲೆ? ಅವನಿಗೆ ಮನುಷ್ಯತ್ವ ಮಾನವೀಯತೆಯ ಬೆಲೆ ತಿಳಿದಿಲ್ವೇನೋ. ತಿಳಿದಿದ್ರೆ ಅಷ್ಟು ಮುದ್ದಾದ ಹುಡುಗಿನ ಅಷ್ಟು ಸಲೀಸಾಗಿ ಬಿಟ್ಟು ಬೇರೆಯವರನ್ನು ಮದುವೆಯಾಗೋಕೆ ಹೋಗ್ತಿರ್ಲಿಲ್ಲ. ಅಂದಹಾಗೆ ನಾನು ಮತ್ತೆ ಚಂದನಳನ್ನು ಪ್ರೀತಿ ಮಾಡ್ತಾ ಇದ್ದೀನಾ? ನಾನು ಯಾಕೆ ಅವಳ ಬಗ್ಗೆ ಇಷ್ಟೊಂದು ಯೋಚನೆ ಮಾಡ್ತಾ ಇದ್ದೀನಿ? ನನ್ಗೆ ಅರುಣಾ ಜೊತೆ ನಿಶ್ಚಿತಾರ್ಥ ಆಗಿದೆ. ಈ ಸಮಯದಲ್ಲಿ ಇದೆಲ್ಲ ಸರಿಯಿಲ್ಲ. ಅಪ್ಪ ಅಮ್ಮ ನನ್ನ ಬಗ್ಗೆ ಏನು ತಿಳಿದುಕೊಳ್ಬಹುದು? ಅರುಣಾಗಿದೆಲ್ಲ ತಿಳಿದ್ರೆ ಅವಳಿಗೆ ನನ್ನ ಮೇಲೆ ಅದೆಂಥ ಭಾವನೆ ಬರಬಹುದು? ಇದೇ ರೀತಿಯ ತೊಳಲಾಟದಲ್ಲಿ ಇಡೀ ರಾತ್ರಿ ಹಾಸಿಗೆಯೆಲ್ಲ ಹೊರಳಾಡಿದ್ದನು. ದಿನಗಳು ಯಥಾಪ್ರಕಾರ ಸಾಗುತ್ತಿದ್ದವು. ಜಯಂತ್ ಮದುವೆಯ ದಿನ ಹತ್ತಿರವಾಗುತ್ತಾ ಬಂದಿತ್ತು. ಈ ಸಮಯದಲ್ಲಿ ಚಂದನ ನನ್ನ ಜೀವನದಲ್ಲಿ ಬಂದಿರದಿದ್ದರೆ ನಾನು ಅರುಣಾಳನ್ನು ಮದುವೆಯಾಗಿ ಸುಖ ಸಂಸಾರ ನಡೆಸುತ್ತಿದ್ದೆ. ಆದರೆ ದೇವರು ಇದೇ ಸಮಯದಲ್ಲಿ ಚಂದನಾಳನ್ನು ಮತ್ತೆ ನನ್ನ ಜೀವನದಲ್ಲಿ ತಂದಿದ್ದಾನೆ. ಇಲ್ಲದಿದ್ದರೆ ಅವಳು ನಾನು ಕೆಲಸ ಮಾಡ್ತಿದ್ದ ಆಫೀಸಿಗೆ ಬರ್ತಾ ಇದ್ಲಾ ಎಂದು ಅವನು ಭಾವಿಸುತ್ತಿದ್ದ. ಇತ್ತೀಚೆಗೆ ಅವನ ಮನಸ್ಸು ಸಂಪೂರ್ಣವಾಗಿ ಚಂದನಾಳತ್ತ ವಾಲುತ್ತಿತ್ತು. ಇದಕ್ಕೆಲ್ಲ ಒಂದು ಪರಿಹಾರ ಕಂಡ್ಕೊಳ್ಬೇಕಿತ್ತು ಅವನು. ಇಲ್ಲದಿದ್ದರೆ ಜೀವನದುದ್ದಕ್ಕೂ ಬಳಲಬೇಕಿತ್ತು. ಅದರ ಅರಿವಾದರೂ ಅವನ ತೊಳಲಾಟ ಕಡಿಮೆಯಾಗಿರಲಿಲ್ಲ. ಅಂದು ಭಾನುವಾರವಾದ್ದರಿಂದ ಜಯಂತ್ ಸ್ವಲ್ಪ ತಡವಾಗಿಯೇ ಎದ್ದು ಹೊರಗಡೆ ಬಂದನು. ದೈನಂದಿನ ಚಟುವಟಿಕೆಗೆ ಒಗ್ಗಿಕೊಂಡಿದ್ದ ಅವನ ದಿನಚರಿ ಭಾನುವಾರ ಮಾತ್ರ ತಪ್ಪುತ್ತಿತ್ತು. ಮೊಬೈಲ್ ಹಿಡಿದು ಕುಳಿತವನು ಸ್ಕ್ರಾಲ್ ಮಾಡುತ್ತಾ ಕುಳಿತನು. ಒಂದು ರೊಮ್ಯಾಂಟಿಕ್ ಶಾಟ್ ಬರಲು ಅದನ್ನೇ ಸೂಕ್ಷ್ಮವಾಗಿ ಮೈಮರೆತು ನೋಡುತ್ತಾ ಕುಳಿತನು. ಏನೋ ಹೊಳೆದಂತಾಗಲು ಎದ್ದು ಮನೆಯೊಳಗೆ ನಡೆದನು. ಅವಳು ಇವನಿಗಾಗಿ ಕಾಫಿ ಬೆರೆಸುತ್ತಿದ್ದಳು. ಹಾಕಿದ್ದ ತೆಳುವಾದ ಗುಲಾಬಿ ಬಣ್ಣದ ಸೀರೆಯಲ್ಲಿ ಬಹಳ ಮುದ್ದಾಗಿ ಕಾಣುತ್ತಿದ್ದಳು.
ಮುಂದಕ್ಕೆ ಬಂದಿದ್ದ ಕೂದಲನ್ನು ಹಾಗೆಯೇ ಹಿಂದಕ್ಕೆ ಸರಿಸುವ ಸಾಹಸಕ್ಕೆ ನಿಂತವಳು ಪದೇ ಪದೇ ಸೋಲುತ್ತಿದ್ದಳು. ಆ ಸನ್ನಿವೇಶ ಅವನಿಗೆ ಒಬ್ಬ ನುರಿತ ಕಲಾವಿದ ಬಹಳ ಮುತುವರ್ಜಿ ವಹಿಸಿ ಬಿಡಿಸಿದ ಮೋಹಕವಾದ ಚಿತ್ರದಂತೆ ಕಾಣುತ್ತಿತ್ತು. ಆ ಸಮಯದಲ್ಲಿ ಜಯಂತ್ ಅವಳ ಅಂದದ ಆರಾಧಕನಾಗಿದ್ದನು. ಹಿಂದಿನಿಂದ ಹೋಗಿ ತಬ್ಬಿದಾಗ ಹೆದರಿದವಳ ಕೈಯಲ್ಲಿದ್ದ ಕಾಫಿ ನೆಲ ಸೇರಿತ್ತು. ಅಯ್ಯೋ, ಏನು ಮಾಡಿದ್ದು ನೀವು? ಹೊಸಿ ಕೋಪ ತೋರುತ್ತಾ ಅವನಿಂದ ಬಿಡಿಸಿಕೊಳ್ಳಲು ಪ್ರಯತ್ನ ನಡೆಸಿದಳು. ನಾನೇನು ಮಾಡಿದೆ? ಇಷ್ಟು ಮುದ್ದಾಗಿರೋ ಹೆಂಡ್ತಿನ ಇಷ್ಟು ಗಟ್ಟಿಯಾಗಿ ತಪ್ಕೊಂಡಿದ್ದೀನಿ. ಅವನ ಹಿಡಿತ ಇನ್ನಷ್ಟು ಬಿಗಿಯಾಯಿತು. ನೀವು ತುಂಬ ಪೋಲಿನಪ್ಪ. ಮುಂಜಾನೆಯ ಕಿರಣವನ್ನು ನಾಚಿಸುವಂತೆ ರಂಗೇರಿತ್ತು ಅವಳ ಮುಖ. ನಾನು ಪೋಲಿಯಲ್ಲ, ನಿನ್ನ ಪ್ರೀತಿಯ ದಾಸ. ಅವಳ ಕೂದಲು ಸರಿಸಿ ತನ್ನ ಪ್ರೀತಿಯ ಮುದ್ರೆಯೊಂದನ್ನು ಒತ್ತಿದ್ದನು. ರೀ, ಕೆಲಸ ಇದೆ, ನಾಚುತ್ತಾ ಹೇಳಿದವಳ ಉಸಿರು ಬಿಗಿದಿತ್ತು ಅವನ ಚುಂಬನಕ್ಕೆ. ಕಾಲಿಂಗ್ ಬೆಲ್ ಸದ್ದಾಗಲೂ ಮುಖ ಗಂಟಿಕ್ಕಿಕೊಂಡು ಅವಳಿಂದ ದೂರಾದನು. ಆ ಸಮಯದಲ್ಲಿ ಅವನ ಏಕಾಂತ ಭಗ್ನವಾಗಿತ್ತು. ಗಂಡನ ಮುಖವನ್ನು ನೋಡಿ ಮುಸಿ ಮುಸಿ ನಕ್ಕವಳು ಮತ್ತೊಮ್ಮೆ ಹಾಲನ್ನು ಕಾಯಲು ಇಡಲು ಸ್ಟೌವ್ ಹಚ್ಚಿದಳು. ಹಲೋ ಜಯಂತ್, ನಾನು ಬಂದಿದ್ದು ತೊಂದರೆ ಆಯಿತಾ? ಮುಜುಗರದಿಂದ ಕೇಳಿದಳು. ಚೇಚೆ, ಹಾಗೇನಿಲ್ಲ, ಬನ್ನಿ, ನಗು ಮುಖ ಮಾಡಿ ಹೊಳ ಕರೆದ ಜಯಂತ್. ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ take care, love you all, bye bye.